ಅಲ್ಲ ಕಣ್ ಮಗ, ಇದಕ್ಕೆ ಹಿಂಗೆ ಕುಂತಿದೀಯ ನೀನು? ಹಾಂ, ಸರಿ ಕಂದ್ಬಿಡು, ಹೋಗಿ ಸೀರೆ ಉಟ್ಕೋಗು, ಗಂಡರ್ ಬರೋ ಗೊತ್ತಾಗದೆ. ಅತ್ತೆರ್ ಬಂದು ಕೂತಾರೆ ಕಣವ, ಇನ್ನೇನೋ ಬಂದಾರಂತೆ ಅವ್ರುವೆ. ಅವ ನಂಗೆ ಯಾವ ಮದ್ವೆನೂ ಬೇಡ, ಏನು ಬೇಡ. ನನ್ನ ಮಗಿನ ಬಿಟ್ಬಿಟ್ಟು ನಂಗೆ ಇರೋಕ್ಕಾಗಿಲ್ಲ. ಸುಮ್ಮನೆ ಇರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ನನಗೆ ಯಾವ ಮದ್ವೆನೂ ಬೇಡ, ಏನು ಬೇಡ ಕಣವ, ಹೆಂಗೋ ನೆಮ್ಮದಿಗೆ ಇವನು ಈಗಲೇ. ಅಯ್ಯೋ ಮಗ, ಇದು ಯಾಕೆ ಹಿಂಗೆ ಅಡಿಗೆ ನೀನು? ನೀನು ಸರಿ ಬಿಡು, ಏನಿಲ್ಲ ಸುಮ್ಕಿರವ. ಮಗಿನ್ನುವೆ ಚೆನ್ನಾಗಿ ನೋಡ್ಕೊತೀವಿ ಏನಿದಾರಂತೆ ಕತೆ ಎಲ್ಲಾನು ಮಾತುಕತೆ ಮಾಡ್ಕೊಂಡೆಯ. ಇಲ್ಲಾಂದ್ರೆ ಸುಮ್ಮನೆ ಇದು ಮದುವೆಗೆ ಹೊಂಟ್ಕೊತಿದ್ರ ಏನು ಏನು ನೋಡಕ್ ಬರ್ತೀರ ಇವತ್ತು? ಎಲ್ಲ ಮಾತುಕತೆ ಎಲ್ಲ ಮಾಡ್ಕೊಂಡು ಮಿಟ್ಟ ಮಾಡ್ಕೊಂಡ ಮೇಲೆ ಕಣವ. ಏನು ಇಲ್ಲ, ಸುಮ್ಕಿರು ನೀನು, ಏನು ಹೆದರ್ಕೋಬೇಡ ನೀನು. ಏನು ಇಲ್ಲ ಕಣವ, ಈ ಮಾಡ್ಕೊಳಗಟ್ ಮಾಡ್ಕೊಬಿಟ್ಟು ಆಮೇಲೆ ಹಂಗೆ ಹಿಂಗೆ ಅಂದ್ರೆ ಆಮೇಲೆ ಏನು ಮಾಡೋದು? ನನ್ನ ಮಗಳು ಬಿಟ್ಬಿಟ್ಟು ನಂಗೆ ಇರಕ್ಕಾಗದ ಆಮೇಲೆ. ಓ ಓ ಯಾಕೆ ಹಂಗಂದಾರವ? ಎಲ್ಲನೂ ಮಾತಾಡಿಯ. ಈಗ ಶಿವಮ್ಮ ಅವನ ಅಳಿಮಯ್ಯ ತೋರಾಕಿರೋದಲ್ವಾ, ಅವನೇ ಎಲ್ಲನೂ ಮಾತಾಡಿದಾನಂತೆ, ಹೇಳಿದಾನಂತೆ ಎಲ್ಲನೂ. ಎಲ್ಲನೂ ಹೇಳಿ ಹಿಂಗೆ ಈ ಥರ ಈ ಥರ ಹಿಂಗೆ ಒಂದು ಮಗನೂ ಅದೇ ಅಂತ ಅಂದಿದ್ದಕ್ಕೆ ಆಯಿತು, ಮಗನ ನಾವು ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳೋದ್ಮೇಲೆ ಒಪ್ಕೊಂಡ್ಮೇಲೆ ಕಂತೆ ಸುಮ್ಕಿರು. ಇಲ್ಲಾಂದ್ರೆ ಬೇಡ ಅನ್ಬೋದಾಗಿತ್ತು, ಒಪ್ಕೊಂಡಿರ್ತಾನೆ. ಹೋಗೋಗು ಬಿರು, ರೆಡಿಯಾಗೋಗು, ಇನ್ನು ಬಂದ್ಗಿಂದರು. ಅತ್ತೆಯರು ಏನಂತ ಇದ್ರು? ಏನಂದರು ಅವ್ರನ್ನ ಅದೇನೋ ಅದೇ ಶಿವಮ್ಮಕ ರಳಿಮಯ್ಯ ಬಂದಿತ್ತಂತೆ ಊರಿಗೆ, ಮಧ್ಯಾಹ್ನದ ಹೊತ್ತು ಕರ್ಕ ಬರ್ತೀವಿ, ಹೋಗಿ ಹುಡುಗಿ ರೆಡಿ ಗಿಡಿ ಮಾಡ್ಸೋಗಿ ಅಂದ್ಬಿಟ್ಟು ಕಳ್ಸವ್ರೆ. ನಿನ್ ತಟ ತಟ್ಟನೆ ಹಿಂಗೆ ಉಟ್ಕೊ, ಸಿರ್ಗಿರಿ ಉಟ್ಕೊಂಡು ರೆಡಿ ಆಗು ನೀನು ಸುಮ್ಮನೆ. ಅವ್ವ, ನನಗೆ ಯಾಕೋ ಒಂಚೂರು ಮನ್ಸಿಗೆ ಒಪ್ತಿಲ್ಲ ಕಣವ, ಯಾಕೋ ಕಡೆ ಭಾಳ ಬೇಜಾರಾಯ್ತು ನನಗೆ. ಈ ಮದುವೆಗಿದ್ವೆ ಏನು ಬೇಡ, ಒಂದು ಮದುವೆಗೆ ಅನ್ಭವಿಸಿರೋದೇ ಸಾಕು ನಾನು, ಇನ್ನೂ ಅನ್ಭವಿಸೊಂದಿಯವ ನೀನು. ಮಗ, ನಿನ್ನೊಳೆ ಕಲ್ವ ನಾವು ಹೇಳೋದು, ಹಾಂ, ಒಳ್ಳೇದು ತಾನೇ ಹೇಳೋದು, ಅರ್ಥ ಮಾಡ್ಕೊ. ಯಾಕೆ ಹಿಂಗೆ ಅಡಿಯ ನೀನು? ಹೋಗವಾತಾಗೆ ಭಾಳ ಬೇಜಾರು ಮಾಡ್ತೀಯ ಯಾಕಂತ ನೀನು. ಅಲ್ಲ, ನಿಮ್ಮ ಅಪ್ಪ ಹೆಂಗೋ ಮದುವೆಗೆ ಒಪ್ಕೊಂಡ್ರು ಅಂತ ನಿಮ್ದೇಗದೆ. ನಾವು ಎಷ್ಟು ಇಸ್ಕೊಂಡಿದ್ದವು ಮಗ ಹೇಳ್ತೀಯಲ್ಲ ನೀನು. ನಿಮ್ಮ ಅಪ್ಪ ನೋಡಿದ್ರೆ ಒಂದು ದಿವ್ಸ ಚೆನ್ನಾಗಿರೋ 9 ದಿವಸ ಹುಷಾರು ತಪ್ಪು ಮನೆ ಕತ್ತದೆ. ನನಗೆ ನಾ ಇವತ್ತಿದ್ದವ್ರು ನಂಗೆ ಗಳಿಗಿರಕ್ಕಿಲ್ಲ. ಏನು ಎಷ್ಟು ದಿವಸ ಏನೋ ಇದ್ದವ, ಎಷ್ಟು ದಿವಸ ಇರ್ತೀವಿ ಕಣೋ, ನೋಡ್ಕತ್ತೀವಿ ಅನ್ನಂಗಿದ್ದದವ. ಹೆಂಗೋ ಒಳ್ಳೆ ಕಡೆ ಸಂಬಂಧ ಬಂದದೆ, ಮನೆ ಕಡೆ ಜೋರಾಗಿದ್ದಾರಂತೆ, ಮನೆ ಎಲ್ಲ ಚೆನ್ನಾಗಿದ್ದದಂತೆ, ಒಳ್ಳೆ ಹುಡುಗನಂತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಯಾವುದೇ ಒಂದು ಇದಿಲ್ವಂತೆ, ಕೆಟ್ಟ ಅಭ್ಯಾಸ ಇಲ್ವಂತೆ, ಭಾಳ ಒಳ್ಳೆಯನಂತೆ. ಅವನಿಗೂ ಮೊದಲು ಮದುವೆಯಾಗಿ ಹೆಂಡ್ತಿ ಸತ್ತಾಗಿದ್ದಾಳಂತೆ. ಅವನು ನೊಂದಿ ಬೆಂದಿರ್ತಾನೆ, ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊತಾನೆ ಮಗ. ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ಒಪ್ಕೊಂಡು ಮದುವೆ ಆಗೋದು ಕಲಿ ನೀನು. ಯಾಕೋ ನನ್ನ ಮನ್ಸೆ ಒಪ್ತಿಲ್ಲ ಕಣವ, ಅದೇನೋ ಕಾಣೆ. ಏ ಮಗ, ಸುಮ್ಮನೆ ನೀನು ಎದ್ದಿ ರೆಡಿಯಾಗಿ ನಡಿ ನೀನು. ಅತ್ತೆರ್ ಬಂದವ್ರೆ, ದೊಡ್ಡತ್ತೆನುವೆ ಇವ್ರುವೆ ಬುಂಡತ್ತೆರು, ದೊಡ್ಡತ್ತೆ ದೊಡ್ಡ ಬುಂಡತ್ತೆನು ಬಂದದೆ. ಏನು ಅನ್ಕೊಳಕಿಲ್ಲ ಅವರು? ಆ ಚಂದವಾಗಿ ಹಿಂಗೆ ಆಡಿದ್ರೆ ನೀನು. ಅವರು ಯಾಕವ ಯಾಕೆ ಆಸೆ ಮಾಡಾರು ಹೇಳು? ಏನೋ ಚೆನ್ನಾಗಿರ್ಲಿ ಅನ್ಬಿಟ್ಟಲ್ವಾ ಅವ್ರು ಅಷ್ಟೊಂದು ಆಸೆ ಮಾಡಾಗ ನಾವು ಅದನ್ನ ಉಳಿಸ್ಕೋಬೇಕು ಹೊರ್ತು ಅವ್ರಿಗೆ ಬೇಜಾರು ಮಾಡಬಾರ್ದು. ಎದ್ದಿ ನಡಿ ನೀನು ಸುಮ್ಮನೆ, ರೆಡಿ ನಡಿ ಸುಮ್ಮನೆ ನೀನು ಸುಮ್ಮನೆ. ಏನು ಮಾತಿಗೆ ಮರುವದಿ ಕೊಡ್ಬೇಕು ಅವ್ರು. ಯಾಕೆ ಹೇಳು, ಯಾಕೆ ಹೇಳಾರ ಹೇಳು? ನಮ್ಮದು ತಮ್ಮದು ಅಂತಲ್ವವ? ಏನೋ ಒಂದು ಹೆಣ್ಣು ಜೀವನ ಚೆನ್ನಾಗಿದೆ ಅಂದ್ಬಿಟ್ಟು ಅಷ್ಟು ಹೇಳ್ತಾರೆ. ಅವ್ರು ಹೇಳೋಕ್ಕೆ ನಾವು ಅವ್ರ ಮಾತಿಗೆ ಬೆಲೆ ಕೊಡಬೇಕು ಹೊರ್ತು ಅವ್ರಿಗೆ ನಾವು ಹಿಂತಿರಿಕ ಮಾತಾಡಿ ಬೇಜಾರು ಮಾಡಕ್ಕೆ ನಿಂತಿದ್ಯಾ ನೀನು? ಹೇಳ್ಬೇಕಾಗಿತ್ತು ಅವತ್ತೇ, ನನ್ನ ಕಂಡೀಷನಾಗ ಹಾಕಿಲ್ಲ ಅಂದ್ಬಿಟ್ಟು. ಇಲ್ಲಿ ಮಗಿನ ಹೋಗಿ ಉಟ್ಕೋಗು ಸೀರೆ. ನಾನು ಉಟ್ಕೊತೀನಿ, ಹೋಗು. ಉಟ್ಕೊ ಬವ್ವ, ಬಾ. ನೋಡು, ಆ ಮುಂಡೆ ಮಗ ಅನ್ಯಾಯವಾಗಿ ನೀನು ಭಾಳ ಹಾಳು ಮಾಡ್ಬಿಟ್ಟ. ಹೆಂಗೋ ದೇವರು ಎರಡನೇ ಅವಕಾಶ ಕೊಟ್ಟಾನೆ, ಇದರಿಂದ ನಿನಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಬೇಡ್ಕತೀನಿ ನನ್ನ ಮಗಳೇ. ಹೆಂಗೋ ನಮ್ಮ ಕಣ್ಣು ಮುಂದ್ಗಡೆ ನೀನು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ ಮಗ, ಇನ್ನೇನು ಬೇಕು ನಮಗೆ? ಇನ್ನೇನು ಬೇಕು ಹೇಳು? ಹೆಂಗೋ ಆ ಭಗವಂತನ ದಯೆಯಿಂದ ಒಂದು ಒಳ್ಳೇದಾದ್ರೆ ಸಾಕು ಕಣ್ ಮಗಳೇ. ನೀನು ಸುಮ್ಮನೆ ಬಾಯಲ್ಲಿ ನೀನು ಎದ್ದಿ ಹೋಗು, ಕುಡಿದಿ ಮಗಿನ, ಹೋಗು ಉಟ್ಕೋಗು ಸೀರೆಯ. ಅವ್ರು ಇನ್ನೂ ಬರೋದು ಗೊತ್ತಾಯ್ತದಲ್ಲ ಬಿಡು, ಉಟ್ಕೊತೀನಿ.
ಉಟ್ಕೊತೀನಿ ಬಿಡವ, ಚೆನ್ನಾಗಿರೋದು ಉಟ್ಕೋ ಸೀರೆ. ಅಯ್ಯೋ, ಎಣಕ್ಕೆ ಶೃಂಗಾರ ಬಲ್ದ ನನಗೆ ಯಾವ ಇದು ಸುಮ್ಕಿರು ನನಗೆ ಯಾವ ಅಂದ ಚಂದ. ಯಾಕೋ ಜೀವನವೇ ಬೇಡ ಅನ್ಸ್ಬಿಟ್ಟದ ಕಣವ. ನಿಮ್ಮ ಮಗಿನ ಮಗ ನೋಡ್ಕೊಂಡಿರೋದು ಅಂದ್ರೆ ನನಗೆ ಸುಮ್ಮನೆ ತಗ ಬಾವರು ಅತ್ತೆರೆಲ್ಲ ನನಗೆ ಸುಮ್ಮನೆ ಈಗ ಅವ್ರ ಮಾತು ಕೇಳಲಿಲ್ಲ ಅಂದ್ರೂ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ಈಗ ಕೇಳಿದ್ರು ನನಗೆ ನಿಜಕ್ಕೂ ನನ್ನ ಮನ್ಸಾರ ನನಗೆ ಇಷ್ಟ ಇಲ್ಲ ಕಣವ ಮದುವೆ ಆಗಕ್ಕೆ. ಹೆಂಗ ನನ್ನ ಮಗಿನ ನೋಡ್ಕೊಂಡು ನಾನು ಹೆಂಗೋ ಕಾಲ ಕಳ್ಕೊಂಡು ಹೋಗೋದಂದ್ರೆ ನನಗೆ ಅವಕಾಶವೇ ಸಿಗ್ತಿಲ್ವಲ್ಲ. ಹೇಳಿದ ಹೇಳ್ಕ ಸಾಯ್ತಿಯಲ್ಲ ನೀನು, ನಿನ್ನ ಬಾಯಲ್ಲಿ ಮುಣ್ಣಾಕ ಹೋಗವತ್ತಾಗ ಏನಾರು ಮಾಡ್ಕೊಳ್ಳಿ ತಗೆ. ಅಲ್ಲ, ಗಣ್ಣವ್ರ ಬರೇ ಕೇಳಾರೆ, ಆ ಅಮ್ಮನ ಇಬ್ರು ಅಳುಗೇನು ಮಾಡಕ್ಕೆ ಕೆಲ್ಸ ಇಲ್ದಾರೆ ಬಂದಿದಾರ ಅತ್ತೆರು? ಆ ಮಾಡಕ್ಕೆ ಕೆಲಸ ಇಲ್ದಾರೆ ಬಂದಿದಾರಲ್ಲ, ಏನು ಗೊತ್ತಾಯ್ಕುಲ್ಲ ನಿನಗೆ? ಓ, ಯಾಕಂಗೆ ಒಟ್ಟಾಡೋರು ಅವರು? ನಿನ್ನ ಒಳ್ಳೇದಲ್ವಾ, ನಿನ್ನ ಜೀವನ ಸರಿಯಲ್ಲಿ ಅಂತಲ್ವಾ? ಒಳ್ಳೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ನೀನು? ಏನು ಹಿಡ್ದು ಮುಷ್ಟಿ ಆಡೋದು ನೀನು? ಬಿರ್ ಬಿರು ಸೀರೆ ಉಟ್ಕೊಂಡು ಬಾ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣ. ಎಷ್ಟು ಪೂಸಿ ಮಾಡಿ ಹೇಳೋದು ನಿನಗೆ ಅರ್ಥ ಆಯ್ತು ನಿನಗೆ? ಹೇಳ್ದಷ್ಟು ಅರ್ಥ ಮಾಡ್ಕೋಬೇಕು ಮಕ್ಕಳು. ಏನು ಚಿಂದಂತ ಗಂಡ ಬಿಟ್ಟು ಆ ಮುಂಡೆ ಮಗ ನಿಗದ್ ಕಡಿತೆ ಒಳ್ಳೇದಾಯ್ತು ಸುಮ್ಕಿರು. ತೊಡಗಲ್ಲ ನನ್ನ ಮಗ, ಅವನಿಂದ ನಿಮ್ದಿ ಇತ್ತ ನಿಮ್ದಿ. ಆ ನನ್ನ ಮಗ ನಿಮ್ದಿ ಕೊಟ್ಟಿದ್ರು ಇನ್ನೂ ಅಡಿವೆ ನೀನು. ಅವ್ವ ಆಯ್ತು ಹೋಗು ಸುಮ್ಮನೆ, ನೀನು ತಲೆ ತಿನ್ಬೇಡ ನೀನು. ನಾನು ರೆಡಿ ಆಯ್ತೀನಿ ಹೋಗವ. ರೆಡಿ ಆಗ್ಲೆ ನೀ ನಮ್ಮ ತಲೆ ತಿನ್ಬೇಡಿ ನೀವತ್ತಾಗೆ. ಕೊಡಿಲಿ ಮಗಿನ. ಇಲ್ಲ ಬಿಡು, ಮಗಿ ಮನ್ಸ್ಬಿಟ್ಟು ನಾನು ರೆಡಿ ಆಯ್ತೀನಿ. ಇನ್ನೂ ಅವ್ರು ಬರೋದು ಲೇಟ್ ಆಯ್ತದಲ್ಲ. ಹೋಗಿ ರೆಡಿ ಆಗೋಗ, ಅತ್ತೆ ಅಲ್ಲೇ ಕೂತಾರೆ, ಅವ್ರು ಮಾತಾಡ್ಸ್ತಿರ್ತೀನಿ. ಇನ್ನು ತಿರ್ಗಾ ಬರೀಕಿಲ್ಲ, ನಾನು ರೆಡಿ ಆಗ್ಬೇಕು. ಹ್ಞೂ ಆಯ್ತು, ರೆಡಿ ಆಯ್ತೀನಿ ಹೋಗವ. ರೆಡಿ ಆದ್ಲಾ? ಹ್ಞೂ ಬಿಟ್ಟೆಮ್ಮ, ರೆಡಿ ಆಯ್ತಾವಳೆ. ಏನು ಸಮಾಚಾರ, ಮದುವೆಗೆ ಒಪ್ತಾ ಇಲ್ವಾ? ಅಯ್ಯೋ ಏನಿಲ್ಲ, ಹಿಂಗೆ ಮುಗಿನ ಹಿಂಗೆ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅನ್ಕೊಂಡು ಯತ್ನೆ ಮಾಡ್ತಾಳೆ ಕಣ್ ಬಿಕ್ಕೆಮ್ಮ. ಬೆಳಗಾರ ನಿದ್ದೆ ಮಾಡಿಲ್ಲ, ಮುಗಿನ ತೊಡೆ ಮ್ಯಾಕ್ ಹಾಕೊಂಡು ಬೆಳಗಾರ ಕೂತಾಳೆ. ಏನೋ ಎಂತೋ ಹೆಂಗೆ ನೋಡ್ಕೊಂಡರು ಏನೋ ಎಂತೋ ಅನ್ಕೊಂಡು ಅದೇ ಒಂದು ಗಿಲಿ ಹಿಡಿಸ್ಕೊಳಂಗೆ ಹಿಡ್ಸ್ಕೊಬಿಟ್ಟವಳೆ. ಅಯ್ಯೋ ಏನು ಮಾಡೋದು ಹೇಳಿ? ಏನೋ ಒಂದು ಒಳ್ಳೇದಾಲಿ ಅಂತಲ್ವ ತೋರಾಕಿರೋದು, ಅದಕ್ಕೆ ಹಂಗಾಡಳು? ಸುಮ್ಮನೆ ಒಪ್ಕೊಂಡು ಆಗ್ದಾನೆ ಬಿಟ್ಟು. ಶಿವಮ್ಮನಳಿ ಮಯ್ಯ ಹೇಳಿಲ್ವಾ, ಗಂಡು ಭಾಳ ಒಳ್ಳೆಯವನಂತೆ ಕಣ್ರೋ, ಭಾಳ ಒಳ್ಳೆಯವನಂತೆ ಸುಮ್ಕಿರಿ. ಹೇಳೋದು ಇರೋದೇ ನಾನು ಹೇಳ್ಬಿಟ್ನಂತೆ. ಮಗ ಅದೇ ಮಗನೂ ನೋಡ್ಕೋಬೇಕು ಅಂದಿದ್ದಕ್ಕೆ ಆಯಿತು ಪಾಪ ಅದ್ನೇಲೆ ಕಳ್ಸೋದು, 5 ತಿಂಗಳು ಮಗಿನ ನಾವು ಬಿಟ್ಬಿಡ್ತೀವಿ ಅಂತ ಹೇಳಿದವ, ನಾವು ನೋಡ್ಕೊತೀವಿ ಸಾಕತ್ತೀವಿ ಅಂತ ಅಂದಿದ್ದಾನಂತೆ ಅವನು. ಹಂಗಂದ್ಮೇಲೆ ನಮ್ಗೆ ಬಂದು ಹೇಳಿದ್ಮೇಲೆ ನಮಗೆ ಇವನು ಗುಂಡಣ್ಣ ಹೋಗ್ರವ ಮತ್ತು ನೀವು ಒತ್ಲಂತೆ ಹೋಗ್ಬಿಟ್ಟು ನೀವು ಹೋಗಿ ರೆಡಿ ಮಾಡ್ಸೋಗಿ, ನಾವು ಮಧ್ಯಾಹ್ನದ ಹೊತ್ತು ಬರ್ತೀವಿ ಅಂತ ಅಂದರು. ಹೋಗಿ ಇನ್ನೇನೋ ಬರೋ ಹೊತ್ತಾಯ್ತು, ತಟ ತಟ್ಟನೆ ಸೀರೆ ಗಿರೆ ಉಟ್ಕೊಂಡು ಹೊಸಿ ನಗ್ಮಕ್ವಾಗಿರ ಕೇಳಿ ಎಲ್ಲ ಬಲವಂತದಿಂದ ಮಾಡ್ತಾವ್ರೆ ಅನ್ಕೊಳಕ್ಕಿಲ್ವಾ? ಏನು ನಾವೇನು ಕೆಟ್ಟದ್ ಮಾಡ್ತಿದ್ದಾವ, ಒಳ್ಳೇದ್ಕಲ್ವಾ? ಈ ಚಿಕ್ಕ ವಯಸ್ಸಿಗೆ ಹೆಂಗಾಯ್ತು, ಹೆಂಗೋ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡ್ತೀವಿ, ಅರ್ಥ ಮಾಡ್ಕೋಬೇಕಲ್ವಾ ಇವಳುವೆ? ಅಯ್ಯೋ ಏನಿಲ್ಲ ಬಿಟ್ಟೆ, 15 ಗಂಟ್ಲು ಮಾತಾಡ್ತಿರ್ಲಿ ಹೇಳುದು ಅವಳುವೆ. ಅತ್ತೆಯವರು ಇಷ್ಟೊಂದು ಆಸೆ ಮಾಡ್ಕೊಂಡು ನನ್ನ ಜೀವನ ಸರಿ ಮಾಡಕ್ಕೆ ನೋಡ್ತಾವ್ರಲ್ಲ, ಅದಕ್ಕೋಸ್ಕರ ಒಪ್ಕೊಂಡಿನಿ, ಇಲ್ಲ ನನ್ನ ಮದುವೆನೇ ಬೇಕಾಗಿತ್ತಿಲ್ಲ ಕಣವ ನನಗೆ, ಅತ್ತೆಯವ್ರ ಮಾತಿಗೆ ಮರುವಾದಿ ಕೊಟ್ಟು ಒಪ್ಕೊಂಡೆ ಅಂತ ಅಂತವಳೆ. ಆಯ್ತು ಈಗ ಹೋಗಿ ಹೋಗಿ, ಗಂಡವ್ರು ಬರೋ ಗೊತ್ತಾಯ್ತು, ತಟ ತಟ್ಟನೆ ರೆಡಿ ಮಾಡೋಗಿ. ಇನ್ನು ಸುಮಾರು ಹೊತ್ಕೊಂಡು ಜಾಸ್ತಿ ಹೊತ್ಕೊಂಡು ಇರಕ್ಕಿಲ್ಲ ಅವರು. ಹೋಗಿ ಅಚ್ಚುಕಟ್ಟಾಗಿರೋದು ಯಾವ್ದಾರ ಒಂದು ಚೆನ್ನಾಗಿರೋ ಸೀರೆ ಕೊಡಿ, ಉಟ್ಕೊಳ್ಳಿ, ತಟ ತಟ್ಟನೆ ರೆಡಿ ಮಾಡ್ಸೋಗಿ. ಉಡ್ಸ್ತೀನಿ ಉಡ್ಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.